ಏನಾದ್ರು ಒಂದು ಒಳ್ಳೇದು ಮಾಡಬೇಕು, ಜನಗಳಿಗೆ ಒಂದು ಊಟ ಹಾಕಬೇಕು, ಜನಗಳಿಗೊಂದು ಮನರಂಜನೆ ಕೊಡಬೇಕು ಅಂತ ಭಾಳ ಆಸೆ ಇತ್ತು.
ಎಳ್ಳುಗಟ್ಟು ದೀಪೋತ್ಸವ ಕಾರ್ಯಕ್ರಮ ಅಂತ ದೋಷ ರಾಶಿಗಳಿರ್ತವೆ, ಆ ರಾಶಿಯವರು ದೀಪ ಅನ್ಸಿದ್ರೆ ತುಂಬ ಒಳ್ಳೇದಾಗತ್ತಂತೆ.
ಕಾಯಿಲೆಗಳು ಕಡಿಮೆ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ದೀಪಾರಾಧನೆಯನ್ನು ಮಾಡ್ತಿರೋವಂಥದ್ದು.
ಅದ್ದೂರಿ ಆಚರಣೆ ಆಯಿತು. ಶಾಸಕರು ಬಂದಿದ್ರು, ಬಾಗೇಗೌಡರು ಬಂದರು.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಕರಿ Karigowda ಅಂತ ಅಂದ್ಬಿಟ್ಟು, ಇಲ್ಲೇ ಹುಟ್ಟು ಬೆಳೆದಿರೋ ನಿವಾಸಿ. ನಮಗೇನಂತಂದರೆ ಅವಾಗಿಂದ ಏನಾದ್ರು ಒಂದು ಒಳ್ಳೇದು ಮಾಡಬೇಕು, ಜನಗಳಿಗೊಂದು ಊಟ ಹಾಕಬೇಕು, ಜನಗಳಿಗೊಂದು ಮನರಂಜನೆ ಕೊಡಬೇಕು ಅಂತ ಭಾಳ ಆಸೆ ಇತ್ತು. ಆ ಮನರಂಜನೆ ಆಗಲಿ, ಒಂದು ಅನ್ನದಾನ ಆಗಲಿ ದೇವ್ರ ಮೂಲಕ ನಾನು ಮಾಡಿಸ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಅದರಿಂದ ನನ್ನ ಆಯುಸ್ಸು ಪೂರ್ತಿ ನಾವಿರೋ ಗಂಟ ದೇವ್ರ ಹೆಸ್ರು ಹೇಳ್ಕೊಂಡು ಶಿಕ್ಷಣ ಆಗಲಿ, ಅನ್ನದಾನ ಆಗಲಿ, ಈ ದೇವ್ರ ಮುಖಾಂತರ ನಾನು ಒಳ್ಳೇದು ಮಾಡಬೇಕು ಅಂತ ನಾನು ನಿರ್ಧಾರ ಮಾಡ್ಕೊಂಡಿದ್ದೀನಿ. ನನ್ನ ಕೈಲಿ ಏನು ನಡೀತಾ ಇಲ್ಲ, ಎಲ್ಲ ಭಕ್ತಾದಿಗಳು ಅವರು ಇವರೆಲ್ಲ ತಗೊಬಂದು ಭಾಳ ಸಹಾಯ ಮಾಡ್ತಾಯಿದ್ದಾರೆ. ಹೇಳ್ತಾರೆ, ಭಕ್ತನಿಲ್ಲ ಅಂದರೆ ದೇವರಿಲ್ವಂತೆ, ದೇವರಿಲ್ಲದೆ ಭಕ್ತ ಇಲ್ವಂತೆ. ಯಾಕೆಂದರೆ ಭಕ್ತನೇ ಇಲ್ಲ ಅಂದರೆ ದೇವರಿಲ್ವಂತೆ, ದೇವರೇ ಇಲ್ಲ ಅಂತಂದರೆ ಭಕ್ತನೇ ಇರಲ್ವಂತೆ. ಆದ್ದರಿಂದ ಆ ಇಂಟೆನ್ಷನ್ ಇಟ್ಕೊಂಡು ಎಲ್ಲರೂ ಜನಗಳು, ಭಕ್ತಾದಿಗಳು ಎಲ್ಲ ಸಹಾಯ ಮಾಡ್ತಾಯಿದ್ದಾರೆ. ತುಂಬ ನಡ್ಕೊಂಡು ಹೋಗ್ತಾ ಇದೆ. ಶಿವರಾತ್ರಿ ಮಾಡ್ತೀವಿ ನಾವು. ನಮ್ಮ ಬಸವನಗುಡಿ ಶಾಸಕರಾದ ರವಿ ಸುಬ್ರಹ್ಮಣ್ಯಂ ಅವರು ಹಾಗೂ ನಮ್ಮ ನಾಯಕರಾದ ಬಸವನಗುಡಿ ನಾಯಕ, ಜೆ ಡಿ ಎಸ್ ನಾಯಕರಾದ ಬಾಗೇಗೌಡರು ಅವರೆಲ್ಲ ನಮಗೆಲ್ಲ ಭಾಳ ಸ್ಫೂರ್ತಿ ಅವ್ರಿಗೆ. ಆವಾಗಿಂದ ನನ್ನ ನನಗೆಲ್ಲದಕ್ಕೂ ಭುಜ ತಟ್ಟಿ ಒಳ್ಳೆ ಕೆಲಸ ಮಾಡ್ತಾಯಿದ್ಯಪ್ಪ, ನೀನು ಮಾಡು, ನೀನು, ನಾವು ನಿಮ್ಮ ಜೊತೇಲಿ ಇರ್ತೀವಿ ಅಂತ ಹೇಳಿದ್ದಾರೆ. ಅದೇ ಥರ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅದರಿಂದ ಈ ದೇವ್ರ ಹೆಸ್ರು ಹೇಳ್ಕೊಂಡು ನಾಲ್ಕು ಜನಕ್ಕೆ ಊಟ ಹಾಕಬೇಕು, ನಾಲ್ಕು ಜನಕ್ಕೆ ಬಡವ್ರಿಗೆ ಬುಕ್ಸ್ಗಳು ಕೊಡಬೇಕು, ಒಂದು ನಾಲ್ಕು ಜನಕ್ಕೆ ಫೀಸ್ ಕಟ್ಟಬೇಕು ಅಂತ ಅಂದ್ಬಿಟ್ಟು ಗುರಿ ಇಟ್ಕೊಂಡು ನಾನು ದೇವ್ರು ಮಾಡ್ತಾಯಿದ್ದೀನಿ. ಅದರಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ನಮ್ಮದೇನಿಲ್ಲ, ಎಲ್ಲ ಭಗವಂತನ ಇಚ್ಛೆ, ಭಕ್ತಾದಿಗಳ ಇಚ್ಛೆ.
ಸರ್, ಏನಿವತ್ತು ಕಡೆ ಕಾರ್ತಿಕ ಸೋಮವಾರ ಅದ್ದೂರಿಯಾಗಿ ದೀಪೋತ್ಸವ ಎಲ್ಲ ಮಾಡಿದ್ದೀರಾ, ಇದ್ರ ಬಗ್ಗೆ ಹೇಳೋದಾದ್ರೆ?
ರವಿ ರವಿ ಅವರು ರವಿ ಅವ್ರು ಕೂಗಿ
ಅರಳಿಕಟ್ಟೆ ವೀರಾಂಜನೇಯ ಸ್ವಾಮಿ ಸೇವಾ ಟ್ರಸ್ಟಿನ ನಾನು ಒಬ್ಬ ಪದಾಧಿಕಾರಿ.
ಸರ್, ರವಿ ಅವರು ಒಂದು ಬೈಟ್ ಕೊಟ್ಬಿಟ್ಟು ಟಿವಿಗೆ, ಇದು ಟಿವಿ.
ಕಾರ್ತಿಕ ಮಾಸದ ಪ್ರಯುಕ್ತ ದೀಪೋತ್ಸವ ಕಾರ್ಯಕ್ರಮ ಸಾವಿರಾರು ಮಾಡಿದ್ದೀವಿ. ಅದು ಎಳ್ಳುಗಟ್ಟು ದೀಪೋತ್ಸವ ಕಾರ್ಯಕ್ರಮ. ದೀಪ ಬತ್ತಿಲೆಲ್ಲ ಅಂಟಿಸ್ತಾ ಇರೋದು, ಇದು ಎಳ್ಳುಗಟ್ಟು ದೀಪೋತ್ಸವ ಕಾರ್ಯಕ್ರಮ ಅಂತ. ಈ ಕ್ರಮ ಕಾರ್ಯಕ್ರಮ ವಿಶೇಷ ಏನು ಅಂತಂದರೆ, ಮೊದಲು ಉಡುಪಿಲೊಬ್ರು ಸ್ವಾಮೀಜಿ ಇದ್ದರು. ಅವ್ರು ಬಂದು ನಮ್ಮ ಹತ್ರ ಕೇಳಿದ್ರು, ದೀಪೋತ್ಸವ ಕಾರ್ಯಕ್ರಮ ನೀವು ಮಾಡ್ತೀರಾ ಅಂತಂದ್ರು. ಹ್ಞೂ ಅಂತ ಒಪ್ಕೊಂಡಿದ್ದು. ಅವಾಗ ಅದನ್ನು ಯಾವ ರೀತಿ ಮಾಡೋದು ಅಂದರೆ, ಎಲ್ಲರೂ ಸೈಡಲ್ಲಿ ಈ ಥರ ಎಲ್ಲ ಮಾಡ್ತಾರೆ, ಆದರೆ ನೀವು ಕೆಳಗಡೆ ಇಟ್ಟು ಜನನ ಕೂಡಿಸ್ಬಿಟ್ಟು ಅಲ್ಲಿಂದ ದೀಪ ಅಂಟಿಸಿ ಅದು ಅವ್ರಿಗೆ ತುಂಬ ಒಳ್ಳೇದಾಗುತ್ತೆ. ಈ ರಾಶಿಗಳಲ್ಲಿ ಈ ರಾಶಿಗಳಲ್ಲಿ ದೋಷ ರಾಶಿಗಳಿರ್ತವೆ, ಆ ರಾಶಿಯವರು ದೀಪ ಅಂಟಿಸಿದ್ರೆ ತುಂಬ ಒಳ್ಳೇದಾಗತ್ತಂತೆ. ಈ ವರ್ಷ ನೋಡಲ್ಲ ಬಿಡಿ, ನೆಕ್ಸ್ಟ್ ವರ್ಷ ನೋಡಿ ಅದು ಹೆಂಗಿರುತ್ತೆ, ನಿಮ್ಮ ಎಫೆಕ್ಟ್ ಹೆಂಗಿದೆ ಅಂತ ಹೇಳ್ತಿದ್ರು. ಅದರಿಂದ ಅದನ್ನು ನಾವು ಕಂಟಿನ್ಯೂ ಮಾಡ್ಕೊಂಬರ್ತಾ ಅರಳೀಕಟ್ಟೆ ವೀರಾಂಜನೇಯ ಸ್ವಾಮಿ ಸೇವಾ ಟ್ರಸ್ಟಿಂದ ನಮ್ಮ ಅಧ್ಯಕ್ಷರಾದ ಎನ್ Karigowda ರು ಅದನ್ನು ರೂಪಿಸ್ತಾ ಇದ್ದಾರೆ. ಅವ್ರ ಜೊತೆ ನಾವೆಲ್ಲ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀವಿ. ಅದರಿಂದ ಜನಗಳಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ಒಂದು ಒಳ್ಳೇದು ಮಾಡಿದ್ದೀವಿ. ಆದರೂ ಅದಾದ ನಂತರ ಪ್ರಸಾದ ಇದೆ, ಅನ್ನದಾನ ಇದೆ, ಎಲ್ಲ ಊಟ ಮಾಡಿ ಹೊಟ್ಟೆ ತುಂಬ ಹೋಗಲಿ ಅಂತ ಹೇಳ್ತಾ ಅವ್ರ ಜನಗಳೇನು ಆಶೀರ್ವಾದ ಮಾಡ್ತಾರೋ ಅದನ್ನು ತಿಳ್ಕೊತ ನಾವು ನಮ್ಮ ಸಂಘಕ್ಕೆ ಒಂದು ಒಳ್ಳೇದಾಗಲಿ ಅಂತೇಳಿ ಎಲ್ಲ ಒಂದು ಮೂರ್ನಾಲ್ಕು ಸಾವಿರ ಜನ ಭಾಗವಹಿಸಿದ್ದಾರೆ. ಬಂದಿದ್ದಾರೆ, ಎಲ್ಲ ಮೂರ್ನಾಲ್ಕು ಸಾವಿರ ಜನ ಬಂದಿದ್ದಾರೆ, ದೀಪ ಎಲ್ಲ ಅಂಟಿಸಿದ್ದಾರೆ. ಆದರೆ ಬಸವನಗುಡಿ ಶಾಸಕರು ರವಿ ಸುಬ್ರಹ್ಮಣ್ಯ ಅವ್ರು ಬಂದಿದ್ದರು, ಹಾಗೂ ಸಮಾಜ ಸೇವಕರಾದ ಬಾಗೇಗೌಡರು ಬಂದಿದ್ದರು, ಹಾಗೆ ನಮ್ಮ ನಾ ರವಿ ಅಂತಿದ್ದಾರೆ, ಡಾಕ್ಟರ್ ರವಿ ಅವರು ಅವರು ಬಂದಿದ್ದರು. ಎಲ್ಲ ನಮ್ಮ ಮುಖ್ಯ ಅತಿಥಿಗಳೆಲ್ಲ ಸೇರಿದ್ದಾರೆ. ಎಲ್ಲರ ಹೆಸರು ಇದು ಮಾಡೋಕ್ಕಾಗ್ತಾ ಇಲ್ಲ, ಅದರಿಂದ ಜನಗಳು ಸೇರಿದ್ದಾರೆ, ಎಲ್ಲ ಆಗಿದೆ. ಈಗ ಕಾರ್ಯಕ್ರಮ ಮುಗೀತಿದೆ, ಮುಗಿದಾಗಿದೆ. ನಾವು ಅವ್ರಿಗೆ ಧನ್ಯವಾದ ಹೇಳ್ತಾ, ನಮ್ಮ ಮಾಧ್ಯಮದವ್ರಿಗೂ ಧನ್ಯವಾದ ಹೇಳ್ತಾ, ಆಮೇಲೆ ಪೊಲೀಸವ್ರಿಗೂ ಒಂದು ಧನ್ಯವಾದ ಹೇಳ್ತಾ, ಲೈಟಿಂಗ್ ಅವ್ರಿಗೂ ಒಂದು ಧನ್ಯವಾದ ಹೇಳ್ತಾ ನಾವು ಇದನ್ನು ಇಲ್ಲಿಗೆ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ದಯಮಾಡಿ ವಂದನೆಗಳು.
ಓಕೆ ಸರ್, ಏನಿವತ್ತು ಕಡೆ ಕಾರ್ತಿಕ ಸೋಮವಾರ ದೀಪೋತ್ಸವ ನಮ್ಮ Karigowda ರ ನೇತೃತ್ವದಲ್ಲಿ ಬಹಳ ಅದ್ದೂರಿಯಾಗಿ ಆಗ್ತಿದೆ, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ನಿಮ್ಮ ಹೆಸರು ಪರಿಚಯ ಮಾಡಿ.
ನನ್ನ ಹೆಸರು ವೆಂಕಟೇಶ್ ಮೂರ್ತಿ ಅಂತ. ನಾನು ಈ ಭಾಗದ ಮೂಲ ನಿವಾಸಿ. ನಾನು ದೀಪೋತ್ಸವದ ವಿಶೇಷನೇ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಾರ್ತಿಕ್ ಮಾಸ. ಕಾರ್ತಿಕ್ ಮಾಸದಲ್ಲಿ ಇವತ್ತು ಇಡೀ ಕರ್ನಾಟಕದಾದ್ಯಂತ ಎಲ್ಲ ಧಾರ್ಮಿಕ ಕ್ಷೇತ್ರಗಳಲ್ಲೂ ಸಹ ಆ ದೀಪೋತ್ಸವವನ್ನು ಆಚರಣೆಯನ್ನು ಮಾಡ್ತಿದ್ದಾರೆ. ದೀಪೋತ್ಸವದ ಉದ್ದೇಶ ಏನು ಅಂತಂದರೆ, ಒಂದು ಆಧ್ಯಾತ್ಮಿಕ ಸಂಕೇತ ಒಂದಾಯಿತು ಅಂತಂದರೆ, ಮತ್ತೊಂದೇನು ಅಂತಂದರೆ ಈ ಚಳಿಗಾಲದಲ್ಲಿ ಉಟ್ಕೊಳ್ಳುವಂಥ ವೈರಸ್ ಇದೆಯಲ್ಲ, ಆ ವೈರಸ್ಗಳು ನಾಶ ಆಗಬೇಕು, ಕಾಯಿಲೆಗಳು ಕಡಿಮೆ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ದೀಪಾರಾಧನೆಯನ್ನು ಮಾಡ್ತಿರೋವಂಥದ್ದು. ಜೊತೆಗೆ ದೈವ ಬ ಭಕ್ತಿ ಸ್ವರೂಪನೂ ಸಹ ಇದರಲ್ಲಿ ಅಡಗಿರುವಂಥದ್ದು. ಇವತ್ತು ನಮ್ಮ ಈ ಭಾಗದ ಈ ಬಾ ಮುಖ್ಯಸ್ಥರಾದಂಥ Karigowda ರ ನೇತೃತ್ವದಲ್ಲಿ ಈ ಒಂದು ಸುಮಾರು ಒಂದು ನಾಲ್ಕು ಐದು ಸಾವಿರ ದೀಪಗಳನ್ನು ಜನಸಾಮಾನ್ಯರಿಂದ, ಅದರಲ್ಲೂ ಮಕ್ಕಳಿಂದ ಅಂಟಿಸಿ ಅವ್ರಿಗೆ ಒಂದು ರೀತಿಯ ಬೆಳಕಿನ ಜಾಗೃತಿಯನ್ನು ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಇದೊಂದು ಭಕ್ತಿ ಕಾರ್ಯಕ್ರಮದ ಜೊತೆಗೇನು ಅಂತಂದರೆ ಒಂದು ವೈಚಾರಿಕ ಒಂದು ವೈಜ್ಞಾನಿಕ ಕಾರ್ಯಕ್ರಮವನ್ನು ಸಹ ಅರ್ಥಪೂರ್ಣವಾಗಿ ಅವರಿಗೆ ಮಾಡ್ತಿದ್ದಾರೆ. ಮಕ್ಕಳಲ್ಲಿ ಅದೊಂದು ಜಾಗೃತಿಯನ್ನು ಮೂಡಿಸ್ಬೇಕು. ಪಟಾಕಿ ಹೊಡೆಯೋದಕ್ಕಿಂತ ಹೆಚ್ಚಾಗಿ ದೀಪವನ್ನು ಅಂಟಿಸೋಣ, ಆ ಮೂಲಕ ನಾವೇನು ಅಂತಂದರೆ ಈ ಹಬ್ಬವನ್ನು ಆಚರಣೆ ಮಾಡೋಣ. ಇನ್ನೊಂದು Karigowda ಹೇಳೋದೇನು ಅಂತಂದರೆ, ಕನ್ನಡ ಉತ್ಸವ, ಕನ್ನಡ ದೀಪೋತ್ಸವ ಅಂತ ಹೆಸರಿಟ್ಕೊಂಡು ಆ ಮೂಲಕ ಆಚರಣೆ ಮಾಡ್ತು ಅಂತಂದರೆ, ಆಗ ಕನ್ನಡ ಸಂಸ್ಕೃತಿಯ ಹೆಸರಿನಲ್ಲಿ ಮತ್ತೇನು ಅಂತಂದರೆ ರಾಜ್ಯೋತ್ಸವದ ಹೆಸರಿನಲ್ಲಿ ನಾವು ದೀಪ ಹಚ್ಚುವಂಥ ಒಂದು ಕೆಲಸವನ್ನು ಮಾಡ್ದಂಗೆ ಆಗುತ್ತೆ. ಆಗ ತಾಯಿ ಭುವನೇಶ್ವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ದಂಗೂ ಆಗುತ್ತೆ. ಮುಂದಿನ ದಿನಗಳಲ್ಲಿ ಆ, ಆ ಥರದ ಒಂದು ಯೋಜನೆಯನ್ನು Karigowda ರು ಮಾಡಲಿ, ಇದೊಂದು ಕನ್ನಡ ಉತ್ಸವ ಆಗಲಿ, ಕನ್ನಡ ದೀಪೋತ್ಸವ ಆಗಲಿ ಅಂತ ನಾನು ಆಶಿಸ್ತೀನಿ.